ಆದರೆ ಬಹುಶಃ ಇದನ್ನು ತುದಿ ಮುಟ್ಟಿಸಬಹುದು. ಇಲ್ಲ ಹೋರಾಟಕ್ಕೆ ಸೀಮಿತ ಆಗಿ ಮುಂದಿನ ವರ್ಷ ಮತ್ತೂ ಬಲವಾದ ಕಾನೂನು ಬಂದ ತಕ್ಷಣ ಮತ್ತೆ ಆತಂಕಕ್ಕೆ ಬರ್ಬೋದು. ಸೊ ಹಾಗಾಗಿ ನಾನು ಬೈಂದೂರು ಫೌಂಡೇಶನ್ ಅನ್ನುವಂಥದ್ದು ಮಾಡುವಾಗ ಆತಂಕದಿಂದನೇ ಮಾಡಿದ್ದೆ, ನಾನು ಒಬ್ಬನೇ ಆಗ್ತೇನೆ ಅಂತೇಳಿ ಹೇಳಿ. ಯಾವಾಗ shiradi Kishore ಅನ್ನುವರು ಈ ರೀತಿಯ ಬೆಂಬಲವನ್ನು ನಾನು ಕಿಶೋರಿಗೋಸ್ಕರ ಮಾಡಿಕೊಡ್ತಾ ಇದ್ದೇನೆ. ಹಾಸನ ಜಿಲ್ಲೆಯನ್ನು ಮಂಜಣ್ಣ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ನಾನು ಹೇಳೋದು ನಾಳೆ ಶಿರಾಡಿ ಕಿಶೋರ್ ಹೈವೇ ತಡೆ ಅಂತೇಳಿ ಹೇಳಿ ಕರೆ ಕೊಟ್ಟರೆ ಕಿಶೋರ ನೆನಪಿರಲಿ, 3 ಜಿಲ್ಲೆಯಲ್ಲಿ ಹೈವೇ ತಡೆ ಮಾಡ್ತೇವೆ ನಿಮ್ಮ ಮಾತನ್ನು ನಂಬಿಕೊಂಡು. ಆದರೆ ಅದರ ಹೀಟ್ ಅನ್ನುವಂಥದ್ದು ಯಾವ ಕಾರಣಕ್ಕೂ ನಿಲ್ಲಕ್ಕಿಲ್ಲ. ಈಗ ಬಂದ ಲಾಯರ್ಗಳಿಗೆ ನಾನು ವಾಪಸ್ ಸಲಹೆ ಕೇಳ್ತೇನೆ, ಸಹಾಯ ಕೇಳ್ತೇನೆ. ನಾನೇನು ಬೈಂದೂರು ಫೌಂಡೇಶನ್ ಅಂತ ಮಾಡಿದ್ದೇನೆ, ಅದು ಲಾಯರ್ಗಳು ಮತ್ತು ಕಾನೂನು ತಜ್ಞರು ಕೇರಳಕ್ಕೆ ಹೋಗಿ ಅಲ್ಲಿ ಏನು ಮಾಡಿರ್ಬೋದು. ಗೋವಾದ ಹತ್ರ ಇದೆ, ಅಲ್ಲಿ ದೊಡ್ಡ ಡ್ಯಾಮ್ ಎಲ್ಲ ಆದ ತಕ್ಷಣ ಸರ್ಕಾರ ಇದನ್ನೆಲ್ಲ ಅನೌನ್ಸ್ ಮಾಡಿದ ತಕ್ಷಣ ಅಲ್ಲಿ ಯಾವುದೇ ರಸ್ತೆ ಇಂಪ್ರೂವ್ಮೆಂಟ್ಗಳಿಲ್ಲದೆ ಅಲ್ಲಲ್ಲೇ ತೋಟಗಳು ಹಾಳು ಬಿದ್ದಿದೆ. ನಿಧಾನ ಜನ ಅಲ್ಲಿಂದ ಶಾಲೆ ಬರುವುದಿಲ್ಲ, ನಿಧಾನಕ್ಕೆ ಮತ್ತೊಂದು ಎಜುಕೇಷನ್ ಇರುವುದಿಲ್ಲ, ಸಿಸ್ಟಮ್ ಇರುವುದಿಲ್ಲ, ಯಾವ್ದು ಊರು ಹೇಳಲೇಬೇಕಲ್ಲ ಅಲ್ಲಿಂದ. ಸೊ ಎಲ್ಲರೂ ಎದ್ದು ಬೆಂಗಳೂರು ಕಡೆ ಹೋಗ್ತಾರೆ. ನಮ್ಮೂರು ಸಹಿತ ಹಾಗಾಗುವಂಥ ಎಲ್ಲ ಪರಿಸ್ಥಿತಿಗಳು ನಮ್ಮ ಎದುರಿಗಿದೆ. ಕಾನೂನಿನ ತೊಡಕನ್ನು ಮಾಡಿ. ಅಲ್ಲಿ ಒಬ್ಬರು ಫಾದರ್ ಹೇಳಿದ್ರು ಕೇಂದ್ರದ ಪರಮಾಧಿಕಾರ ಅಂತ. ನಾನು ಕಳ್ಸತ್ತೆ ಒಬ್ಬರು ಲಾಯರಿಗೆ ಅದನ್ನು ಕೇಳಿದ್ದೆ. ಹಾಗಿದ್ರೆ ಏಕಾಕಿ ಕೇಂದ್ರ ವಾಪಸ್ ತಗೋಬಹುದು ಕೇಳಿದ್ರು. ಅವರೊಂದು ಪ್ರಶ್ನೆ ಹೇಳಿದ್ರು, ಇದೆಲ್ಲವೂ by law, by agreement, by paper ಆದದ್ದು, ಯಾವುದು ಸಹಿತ ಯಾರು ಒಬ್ಬರ ಕೈಯಿಂದ ಆಗ್ತದೆ ಅನ್ನುವಂಥ ಪ್ರಶ್ನೆ ಇಲ್ಲ. ಹಿಂದೆ ಈಗ ಏನು ಡೀಮ್ಡ್ ಫಾರೆಸ್ಟ್ ಅನ್ನುವಂಥದ್ದಿದೆ, ಅದಕ್ಕೆ ಹಿಂದೆ ಇಂಟರ್ನ್ಯಾಷನಲ್ ಫಂಡ್ ಬಂದಿದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕೇಳಿದೆ, ನಿಮ್ಮಲ್ಲಿ ಎಷ್ಟು ಫಾರೆಸ್ಟ್ ಇದೆ ಅಷ್ಟು ಫಂಡನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಫಂಡೆಲ್ಲ ತಗೊಂಡಾಗಿದೆ, ಎಲ್ಲ ಡ್ರಾ ಮಾಡಿ ಆಗಿದೆ. ಈಗ ಕಂಡೀಷನ್ ಪ್ರಕಾರ ಅಷ್ಟಷ್ಟು ಫಾರೆಸ್ಟ್ಗಳನ್ನು ತೋರಿಸಲೇಬೇಕು. ಹಾಗಾಗಿ ಫಾರೆಸ್ಟ್ ಅಷ್ಟು ಜಾಗ ಇಲ್ಲದಕ್ಕೆ ನೀವು ಬಂದು ಕೇಳಿ, ನಮ್ಮ ಕಾರ್ಕಳದಲ್ಲಿ ತಹಶೀಲ್ದಾರ್ ಆಫೀಸ್, ಕುಂದಾಪುರದಲ್ಲಿ ಕೋರ್ಟ್ ಬ್ಲಾಕ್, ಅದೇ ರೀತಿ ದಕ್ಷಿಣ ಕನ್ನಡದ ಹಲವು ಸರ್ಕಾರಿ ಕಟ್ಟಡಗಳು, ಜಾಗಗಳು ಸಹಿತ ಫಾರೆಸ್ಟಿನ ಡೀಮ್ಡ್ ಫಾರೆಸ್ಟ್ ರಿಪೋರ್ಟ್ ಅಲ್ಲಿ ಇದೆ. ಅದು ಹೇಗೆ ಕೇಳಿದ್ರೆ ಸುಳ್ಯದವರೊಬ್ಬರು ಗೌಡ್ರು ಹೇಳಿದ್ದು, ಅವು ಕಂಪ್ಯೂಟರ್ಲ್ಲಿ ಕಂಡವೆಗಡ, ಹಸಿರು ಕಂಡದೆಲ್ಲ ಫಾರೆಸ್ಟ್ ಅಂದವೆಗಡ ಅಂತ. ನಿಮಗೆ ಇಡೀ ಸುಳ್ಯ ಅವರ ಲೆಕ್ಕದಲ್ಲಿ ಫಾರೆಸ್ಟ್ ಅಂತ ಬರೆದಿಟ್ಟಿರ್ಬೋದು. ಇದು AC ರೂಮಲ್ಲಿ ಕೂತು ಮಾಡಿದ ಸಮಸ್ಯೆ ಅಂತೇಳಿ ಹೇಳಿ. ಸೊ ಈ ಕಾನೂನನ್ನು ನಾವು ಯಾರ್ದಾರು ಒಬ್ಬರ ತಲೆಗೆ ಕಟ್ಟಿ ನಾವು ಕೂತ್ರೆ ಅಲ್ಲಿ ಹೇಳ್ತಾರೆ, ನೋಡಿ ಫಂಡ್ ಡ್ರಾ ಮಾಡಿದ್ದೀರಿ ಇದೆ ಅಂತೇಳಿ ಹೇಳಿ ಸ್ಟೇಟ್ ಗೌರ್ಮೆಂಟ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ, ಒಪ್ಪಿದೆ. ಹಾಗಾಗಿ ಸ್ಟೇಟ್ ಗೌರ್ಮೆಂಟೇ ವಾಪಸ್ ಉತ್ತರ ಕೊಡಬೇಕಲ್ಲದೆ ನಾವು ಈಗ ಕೇಂದ್ರ ಸರ್ಕಾರದವ್ರು ಏಕಾಏಕಿ ಕೈ ಬೀಳ್ಬೇಕಂದ್ರೆ ಆ ಪೇಪರ್ಗಳೆಲ್ಲಿ ಹೋಗ್ತದೆ? ಮುಖ್ಯಮಂತ್ರಿಗಳು 3-4 ಜನ ಹೋಗಿದ್ದಾರೆ, ಮಿನಿಸ್ಟರ್ಗಳು ಅಷ್ಟು ಜನ ಹೋಗಿದ್ದಾರೆ, ಆದ್ರೆ ಪೇಪರ್ ಡಾಕ್ಯುಮೆಂಟ್ ಕೋರ್ಟಲ್ಲಿ ಹಾಗೆ ಇರ್ತದಲ್ವ, ಅದು ಚೇಂಜ್ ಆಗ್ತದ? ಆ ಕೋರ್ಟ್ ಲಾಯರ್ ಡಾಕ್ಯುಮೆಂಟ್ಗಳು ಏನಿದೆ ಅದು ಇವತ್ತಿಗೂ ನಾವು ಆ ಕಾನೂನಿನ ಪರವೇ ಇದ್ದೇವೆ ಅನ್ನೋದು. ಈ ಜನರ ಹೋರಾಟ ಯಾವುದು ಕೋರ್ಟಿನವರೆಗೆ ಹೋಗ್ತಾ ಇಲ್ಲ, ಸರ್ಕಾರ ಅದನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇಲ್ಲ. ಆದರೆ ಬಹುಶಃ ಇದನ್ನು ತುದಿ ಮುಟ್ಟಿಸಬಹುದು. ಇಲ್ಲ ಹೋರಾಟಕ್ಕೆ ಸೀಮಿತ ಆಗಿ ಮುಂದಿನ ವರ್ಷ ಮತ್ತೂ ಬಲವಾದ ಕಾನೂನು ಬಂದ ತಕ್ಷಣ ಮತ್ತೆ ಆತಂಕಕ್ಕೆ ಬರ್ಬೋದು. ಸೊ ಹಾಗಾಗಿ ನಾನು ಬೈಂದೂರು ಫೌಂಡೇಶನ್ ಅನ್ನುವಂಥದ್ದು ಮಾಡುವಾಗ ಆತಂಕದಿಂದನೇ ಮಾಡಿದ್ದೆ, ನಾನು ಒಬ್ಬನೇ ಆಗ್ತೇನೆ ಅಂತೇಳಿ ಹೇಳಿ. ಯಾವಾಗ shiradi Kishore ಅನ್ನುವರು ಈ ರೀತಿಯ ಬೆಂಬಲವನ್ನು ನಾನು ಕಿಶೋರಿಗೋಸ್ಕರ ಮಾಡಿಕೊಡ್ತಾ ಇದ್ದೇನೆ. ಹಾಸನ ಜಿಲ್ಲೆಯನ್ನು ಮಂಜಣ್ಣ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ನಾನು ಹೇಳೋದು ನಾಳೆ ಶಿರಾಡಿ ಕಿಶೋರ್ ಹೈವೇ ತಡೆ ಅಂತೇಳಿ ಹೇಳಿ ಕರೆ ಕೊಟ್ಟರೆ ಕಿಶೋರ ನೆನಪಿರಲಿ, 3 ಜಿಲ್ಲೆಯಲ್ಲಿ ಹೈವೇ ತಡೆ ಮಾಡ್ತೇವೆ ನಿಮ್ಮ ಮಾತನ್ನು ನಂಬಿಕೊಂಡು.
ಆದರೆ ಅದರ ಹೀಟ್ ಅನ್ನುವಂಥದ್ದು ಯಾವ ಕಾರಣಕ್ಕೂ ನಿಲ್ಲಕ್ಕಿಲ್ಲ. ಈಗ ಬಂದ ಲಾಯರ್ಗಳಿಗೆ ನಾನು ವಾಪಸ್ ಸಲಹೆ ಕೇಳ್ತೇನೆ, ಸಹಾಯ ಕೇಳ್ತೇನೆ. ನಾನೇನು ಬೈಂದೂರು ಫೌಂಡೇಶನ್ ಅಂತ ಮಾಡಿದ್ದೇನೆ, ಅದು ಲಾಯರ್ಗಳು ಮತ್ತು ಕಾನೂನು ತಜ್ಞರು ಕೇರಳಕ್ಕೆ ಹೋಗಿ ಅಲ್ಲಿ ಏನು ಮಾಡಿಲ್ಲ ಅರ್ಥ ಮಾಡಿಸ್ಬೇಕಾದವ್ರು ನಾವು. ಕೇರಳದಲ್ಲಿ ಕೊನೆಯಲ್ಲಿ ಏನು ಮಾಡಿದೆ ಕೇಳಿದೆ, ಒಂದು ಪೂರ ಎಂಚಿನ ಸಮಸ್ಯೆ ಏರಂಡ ಒರಿ ಸ್ಟಡಿ ಮತ್ತು ಪಂಡ್ಲೆ ಅಂತ ಹೇಳಿಬಿಟ್ಟಿದ್ದಾರೆ. ಅದಕ್ಕೆ ಒಂದು ಕಮಿಷನ್ ಅಂತ ಫಿಕ್ಸ್ ಮಾಡಿದ್ದಾರೆ, ಉಮ್ಮನ್ ವಿ ಉಮ್ಮನ್ ಅಂತೇಳಿ ಹೇಳಿ ಒಬ್ಬರನ್ನು ಫಿಕ್ಸ್ ಮಾಡಿ ಪೂರ್ತಿ ಅಧ್ಯಯನ ಮಾಡಿ ಅಂತ ಹೇಳಿದ್ದಾರೆ. ಅವರು ಅಧ್ಯಯನ ಮಾಡಿದಾಗ ಹೋರಾಟಗಾರರನ್ನ, ಜನರನ್ನ ಕೇಳಿ ಅವರೊಂದು ವಿಷಯ ಹೇಳಿದ್ದಾರೆ, ಅದೇ ಮ್ಯಾನುವಲ್ ಸರ್ವೆ. ನಮ್ಮ ಇಲ್ಲಿ ಕಾಡುಂಟು ಅಂತೇಳಿ ಹೇಳಿ ಸ್ಯಾಟಲೈಟಲ್ಲಿ, ಹೆಲಿಕಾಪ್ಟರ್ಲಿ ಕೆಳಗಡೆ ಹಸಿರು ಕಾಣ್ತಾ ಉಂಟು, ಅದು ಫಾರೆಸ್ಟ್ ಅಂತೇಳಿ ಹೇಳಿ ಬರ್ಕೊಳ್ಳೋದಲ್ಲ. ಸರ್ವೇಯರ್ ಬಂದು ಪ್ರತಿ ಮನೆಯನ್ನು ಮಾತಾಡಿಸಿ, ಇದು ಕದೀಂ ಪಟ್ಟವ, ಯಾವಾಗ ಇದು ಪಟ್ಟ, ನಿಮ್ಮದು ಫಾರೆಸ್ಟ್ ಅಕ್ವೈರ್ ಮಾಡ್ಕೊಂಡದಂತ ಕೇಳಿ ಬರ್ಕೊಂಡು ದಾಖಲೆ ತಗೊಂಡು ಹೋದ ಮೇಲೆ ನಿಮಗಿದು ಅರ್ಜೆಂಟ್ ಇದಲ್ಲ, ಇದು ಯಾವ ಕಾಲದಿಂದ ಇದ್ದದ್ದು, ನಾವು ಕಾನೂನು ಹೊಸ್ತು ತರುವಾಗ ನೇರ ಅವ್ರ ತಲೆ ಮೇಲೆ ಹೇರುವಾಗಿಲ್ಲ ಅನ್ನುವಂಥದ್ದು ಬರುವುದು ಯಾವುದರಲ್ಲಿ ಕೇಳಿದ್ರೆ ಮ್ಯಾನುವಲ್ ಸರ್ವೆ ಮಾಡಿದಾಗ. ಬಹುಶಃ ನಮ್ಮ ಮುಂದಿನ ಡಿಮಾಂಡ್ ಈ ಮೂರೂ ಜಿಲ್ಲೆಗೆ ಜನ ಪ್ರತಿನಿಧಿಗಳಾಗಿ ನಾವೇನು ಇಲ್ಲಿ ವೇದಿಕೆಯಲ್ಲಿ ಸೇರಿದ್ದೇವೆ, ನಮ್ಮೆಲ್ಲರ ಡಿಮಾಂಡ್ ನೆಕ್ಸ್ಟ್ ಯಾವಾಗ ಅನ್ನೋದು ದಿನಾಂಕ ಕಿಶೋರ್ ಹೇಳಿ. ನಮ್ಮ ಡಿಮಾಂಡ್ ನೆಕ್ಸ್ಟ್ ಏನು ಕೇಳಿದ್ರೆ ಮ್ಯಾನುವಲ್ ಸರ್ವೆ. ಆ ಮ್ಯಾನುವಲ್ ಸರ್ವೆ ಮೂಲಕನೇ ವರದಿ ತಗೊಂಡು ಹೋಗಿ ಅಂತೇಳಿ ಹೇಳಿ ಕಿಶೋರ್ ಅದಕ್ಕೆ ಏನು ತೀರ್ಮಾನ ತಗೋತಾರೆ, ರಸ್ತೆ ಪ್ರತಿಭಟನೆಯೋ ರಸ್ತೆ ತಡೆಯೋ ಅದು ಏನು ಬೇಕಿದ್ರೆ ತೀರ್ಮಾನ ತಗೊಳ್ಳಿ, ಒಂದು ದಿನಾಂಕ ನಿಶ್ಚಯ ಮಾಡಿ. ತುಂಬ ಇಡೀ ರಾಜ್ಯದ ನಾವು ಕೇಳಲಿಕ್ಕೆ ಹೋಗುದಿಲ್ಲ, ನನಗೆ ಗೊತ್ತಿಲ್ಲ ಅದು ಏನಾಗ್ತದೆ, ಆಯಾ ಜಿಲ್ಲೆಯವರು ಯೋಚನೆ ಮಾಡಲಿ. ನನ್ನ ಕ್ಷೇತ್ರದಲ್ಲಂತೂ 17 ಗ್ರಾಮ ಇದೆ, ನನ್ನ ಜಿಲ್ಲೆಯಲ್ಲಿ 34 ಗ್ರಾಮ ಇದೆ. ದಕ್ಷಿಣ ಕನ್ನಡದಲ್ಲಿ ಕಿಶೋರ್ ಎಷ್ಟು? 48 ಗ್ರಾಮಗಳು. ಮಂಜಣ್ಣನ ಕ್ಷೇತ್ರದಲ್ಲೂ ನನಗೆ ಗೊತ್ತಿದ್ದ ಪ್ರಕಾರ 86 ಗ್ರಾಮಗಳು. ಹಾಗಾಗಿ ನಮ್ಮ ಮೂರು ಜಿಲ್ಲೆಯಿಂದ ಈ ಹೋರಾಟದ ಭಾಗವಾಗಿ ನಾವು ಮ್ಯಾನುವಲ್ ಸರ್ವೆಯನ್ನು ಡಿಮಾಂಡ್ ಮಾಡ್ತೇವೆ. ಇದಕ್ಕೋಸ್ಕರ ಯಾವ ಹಂತದ ಹೋರಾಟಕ್ಕೂ ನಾವು ತಯಾರಾಗಬೇಕಾಗ್ತದೆ. ನಾವು ಕೇಳಿದ ಹಾಗೆ ಮ್ಯಾನುವಲ್ ಸರ್ವೆ ಅನ್ನೋದು ಕೇಳಿಬಿಟ್ಟೆವು ಅಂತೇಳಿ ಆದ್ರೆ ಅದು ಆಗುದಿಲ್ಲ. ನನ್ನ ಪ್ರಕಾರ ಕಿಶೋರ್ ಆಗ ಮಾತಾಡಿದ ಪ್ರಕಾರ ಜನವರಿ ಹಾಗೆ ಒಂದು ಡೇಟ್ ಡೆಡ್ ಎಂಡ್ ಕೊಡ್ತಾರೆ. ಅಷ್ಟರೊಳಗೆ ಮ್ಯಾನುವಲ್ ಸರ್ವೆಗೆ ತೀರ್ಮಾನ ತಗೊಳ್ಳಿಲ್ಲ ಅಂತ ಆದ್ರೆ ಬಹುಶಃ ರಕ್ತ ಸಿಕ್ತ ಅಧ್ಯಾಯ ಮಾಡಬೇಕಾದಂಥ ಪರಿಸ್ಥಿತಿ ನಮಗೆ ಬರ್ತದೆ. ನಮಗೆ ತೊಟ್ಟು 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 ವಿಷಯವನ್ನು ಹಾಕ್ತಾ ಇದ್ರೆ ಸೆಟ್ ಆಗ್ತಾರಂತೆ ನಿಧಾನಕ್ಕೆ, ಆ ವಿಷ ಕುಡಿದ ಅಭ್ಯಾಸ ಆಗ್ತದೆ ಅಂತ. ಇದು ನಿಧಾನಕ್ಕೆ ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ವಿಷ ಹಾಕುವ ಬದಲು ನಾವು ಒಂದೇ ಸರ್ತಿ ನಮ್ಮ ಜೀವ ಪ್ರಾಣ ಬಿಟ್ಟಾದರೂ ನಾವು ನಮ್ಮ ಕ್ಷೇತ್ರ, ನಮ್ಮ ಊರನ್ನು ಉಳಿಸಬೇಕಾದಂಥ ಅವಶ್ಯಕತೆ ಇದೆ. ಇದನ್ನು ನಾವು ಮರ್ತೇವಂತೇಳಿ ಹೇಳಿದ್ರೆ ನಮ್ಮ ಭವಿಷ್ಯಕ್ಕೆ ನಮ್ಮ ಊರು ಇಲ್ಲ, ನಮ್ಮ ಭವಿಷ್ಯಕ್ಕೆ ನಮ್ಮ ದೇವಸ್ಥಾನಗಳು ಇಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳು ಇಲ್ಲ, ನಮ್ಮ ಭವಿಷ್ಯಕ್ಕೆ ನಮ್ಮ ಇತಿಹಾಸ ಹೇಳುವವರೇ ಇಲ್ಲ, ಪೂರ್ತಿ ಫಾರೆಸ್ಟ್ ಮಾಡಿಟ್ಟಿರ್ತಾರೆ. ಇದರ ಗಂಭೀರತೆಯನ್ನ ನಾವು ಯಾರೂ ಮರೆಯದೆ ಈ ಹೋರಾಟ ಆಗಬೇಕು ಅನ್ನೋದನ್ನ ನಾವು ಹೇಳಿದ್ರೆ ಬಹುಶಃ ಇದೊಂದು ತುದಿ ಮುಟ್ತದೆ ಅಂತ ಅಂದ್ಕೊಳ್ತೇನೆ. ಹಾಗಾಗಿ
ತಾವುಗಳು ಏನು ಮನವಿ ಕೊಟ್ಟ ಸರ್ಕಾರಕ್ಕೆ?
ಎರಡನೇ ವಿಚಾರ ಏನಂತ ಹೇಳಿದ್ರೆ,
ಕೊಟ್ಟಾಗಿದೆ ಸ್ವಾಮಿ, 10 ವರ್ಷ ಆಯ್ತು ಅರ್ಜಿ ಕೊಡುದು. 10 ವರ್ಷ ಆಯ್ತು ಅರ್ಜಿ ಕೊಟ್ಟಿದ್ದು ನಾವು. ನಮಗೆ ಒಂದು ಗಂಟೆ ಎಲ್ಲ ಕಷ್ಟ ಆಗಿದೆ, ನಮಗೆ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗಿದೆ ಇಲ್ಲಿ.
ಪ್ರಜಾತಂತ್ರದಲ್ಲಿ ತಾವು ಏನು ಹೇಳ್ತೀರಿ, ಏನು ಬೇಡಿಕೆ ಕೊಡ್ತೀರಿ, ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು ನಮಗೆ ಬರುತ್ತೆ. ಆದ್ದರಿಂದ ತಾವು ಏನು ಈಗ ಏನು ತಾವು ವಿಚಾರವನ್ನು ಹೇಳಿದಿರಿ, ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೀಗ ಮನವಿ ಈಗ ಸಲ್ಲಿಸಿದ್ದಾರೆ. ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡಲೇ ಕೂಡಲೇ ಸರ್ಕಾರ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ. ತಮ್ಮೆಲ್ಲರಿಗೆ ನಮಸ್ಕಾರ. ಇಲ್ಲಿ ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ, ದಯವಿಟ್ಟು 2 ನಿಮಿಷ ಮಾತ್ರ, 2 ನಿಮಿಷ ಮಾತ್ರ. ಇಲ್ಲಿ ಬಂದಿರುವಂತ ಇಬ್ರು ಶಾಸಕರಿಗೆ, ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು 50 ಮುಖಗಳು ಗುರುತು ಬರ್ತಾ ಇದೆ. ನಮ್ಮ ಪ್ರತಿಯೊಂದು ಊರಿಗೆ ನಾವೇ ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡಿರುವರು, ತಮ್ಮ ಸೇವೆಗೆ ಬಂದಿರುವರು. ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವುದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ?
ಅದೇ ನಾನು ಹೇಳ್ತಾ ಇದ್ದೀನಿ ಸಾಹೇಬ್ರೆ, ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದ್ರು, ಇವರು ಮೀರಾ ಸಾಹೇಬ್ರು ಕಾಲ್ ಮಾಡಿದ್ರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಕೆಲವೊಮ್ಮೆ ಏನಾಗುತ್ತೆ, ಸರ್ಕಾರದಲ್ಲಿ ನಮಗೆ ಸುಮಾರು ಕೆಲಸ ಇರ್ತವೆ ಮತ್ತೆ ಬೇರೆ ಬೇರೆ ಸೇವೆಗಳು ಕೊಡಬೇಕು ನಮ್ಮ ಜನರಿಗೆ. ನಾವೇ ಹೇಗೆ ನಮಗೆ ಜನರು.